ಈ ಮುಖಾಂತರ ನನ್ನ ಮತಕ್ಷೇತ್ರದ ಜನರಿಗೆ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ನಾಳೆ ಹದಿನೈದನೇ ತಾರೀಕು ನಿಪ್ಪಾಣಿಯಲ್ಲಿ ನಿಪ್ಪಾಣಿಗೆ ಬಂದು ನಮ್ಮ ಸಂವಿಧಾನ ಶಿಲ್ಪಿ, ನಮ್ಮೆಲ್ಲರಿಗೂ ಮತದಾನ ಹಕ್ಕು ಕೊಟ್ಟಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ನಿಪ್ಪಾಣಿಗೆ ಏಪ್ರಿಲ್ ಒನ್ ಹದಿನೇಳು ಹನ್ನೊಂದು ತಾರೀಕಿಗೆ ಹತ್ತೊಂಬತ್ತು ನೂರ ಇಪ್ಪತ್ತೈದು ಏಪ್ರಿಲ್ ಹನ್ನೊಂದನೇ ತಾರೀಕಿಗೆ ಅಲ್ಲಿ ಬಂದು ಎರಡು ದಿವಸ ಇದ್ದು ಹೋಗಿದ್ದಾರೆ.
ಅಂಬೇಡ್ಕರ್ ನೂರು ವರ್ಷ.
ಈಗ ನಾಳೆ ಮೊನ್ನೀಗ ಏಪ್ರಿಲ್ ಹನ್ನೊಂದಕ್ಕೆ ಅದು ನೂರು ವರ್ಷ ಅದು. ಅದಕ್ಕೆ ಈಗ ಎಪ್ ಏಪ್ರಿಲ್ ಹನ್ನೊಂದನೇ ತಾರೀಕು ಈಗಾಗಲೇ ನಾವು ಬೆಂಗಳೂರು ವಿಧಾನಸೌಧ ಮುಂದೆ ಅಲ್ಲಿ ಅಂಬೇಡ್ಕರ್ ಸಾಹೇಬ್ರಿಗೆ ಮಾಲಾರ್ಪಣೆಯನ್ನು ಮಾಡಿ ಅಲ್ಲಿಂದ ಭೀಮೆ ಹೆಜ್ಜೆ ಅಂತೇಳಿ ರಥವನ್ನು ನಾವು ಅಲ್ಲಿ ಚಾಲನೆ ಕೊಟ್ಟು ಈಗಾಗಲೇ ಬರತೈತಿ. ಅದೀಗ ಹದಿನಾಲ್ಕನೇ ತಾರೀಕು ಇಲ್ಲಿ ಸಂಕೇಶ್ವರಕ್ಕೆ ಬಂದ ಹದಿನೈದನೇ ತಾರೀಕು ಅಲ್ಲಿ ನಾಲ್ಕು ಗಂಟೆಗೆ ನಿಪ್ಪಾಣಿಯಲ್ಲಿ ಆ ರಥಯಾತ್ರೆ ಬರ್ತೈತಿ. ಅಲ್ಲಿ ಕೇಂದ್ರದ ಸಚಿವರು ಬರ್ತಾರೆ ಮತ್ತು ರಾಜ್ಯದ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಬಿ ಆರ್ ವಿಜಯೇಂದ್ರ ಅವರಾಗಲಿ, ವಿರೋಧ ಪಕ್ಷ ನಾಯಕ ಆರ್ ಅಶೋಕ, ಮೇಲ್ಮನೆ ವಿರೋಧ ಪಕ್ಷ ನಾಯಕ ಆರ್ ಚಲವಾದಿ ನಾರಾಯಣ ಸ್ವಾಮಿ ಅವರು ಮತ್ತು ಕಾರಜೋಳ ಸಾಹೇಬರು, ಹಿಂಗೆ ನಮ್ಮ ಎಲ್ಲ ಪ್ರಮುಖರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದಕ್ಕೆ ಹದಿನೈದನೇ ತಾರೀಕು ನಾಲ್ಕು ಗಂಟೆಗೆ ಅಲ್ಲಿ ನಿಪ್ಪಾಣಿ ಅಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಬಂದ ಅಂಬೇಡ್ಕರ್ ಸಾಹೇಬರು ಅಲ್ಲಿ ಬಂದು ಹೋಗಿ ನೂರು ವರ್ಷದ ಒಂದು ಕಾರ್ಯಕ್ರಮ ಭೀಮ ಹೆಜ್ಜೆ ಕಾರ್ಯಕ್ರಮವನ್ನು ಅಲ್ಲಿ ನಾವು ಆಯೋಜನೆಯನ್ನು ಮಾಡಿದೆವು. ಅದಕ್ಕೆ ಈ ಭಾಗದಿಂದ ನಮ್ಮ ರಾಯಬಾಗ್ ಮತ್ತು ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಮ್ಮ ಹಿರಿಯರು ಏನದಾರಲ್ಲ, ನಮ್ಮ ಎಸ್ ಸಿ ಜನಗಳನ್ನ ಹೆಚ್ಚಾಗಿ ಕರ್ಕೊಂಬಂದ ಅಲ್ಲಿ ಅವ್ರಿಗೆ ಏನೇನು ಅಡಚಣೆಗಳಾದವು, ಏನೇನು ತೊಂದರೆ ಕೊಟ್ಟರು ಅನ್ನುವಂಥದ್ದು ಅಲ್ಲೆಲ್ಲ ನಮ್ಮ ಕೇಂದ್ರ ನಾಯಕರಾಗಲಿ ರಾಜ್ಯ ನಾಯಕರಾಗಲಿ ಎಲ್ಲ ಜ ನಮ್ಮ ಜನರಿಗೆ ಎಳೆ ಎಳೆಯಾಗಿ ಬಿಚ್ಚಿ ಎಲ್ಲರಿಗೆ ತಿಳಿಯನ್ನು ಹೇಳುವ ವಿಚಾರ ಇರ್ತೈತಿ. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶೋಭೆಯನ್ನು ತರಬೇಕಂತೇಳಿ ಅಂದ ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಕೂಡ ನಾ ವಿನಂತಿ ಏನು ಮಾಡ್ತೇನೆ ಅಂತಂದು ಹೇಳಲಿಕ್ಕೆ ಇಚ್ಛೆ.